ಒಂದು ಅಪ್ಪಟ ದೇಸಿ ಸೊಗಡಿನ ಗೀತೆ ಇವತ್ತು ಲೋಕಾರ್ಪಣೆ ಆಗಿದೆ. If you forget the roots, you will never get the fruits ಅಂತ ಹೇಳಲಾಗತ್ತೆ. ಆದರೆ ಇವರು ರೂಟ್ಸ್ ಎಂದು ಮರ್ತಿಲ್ಲ, ಫ್ರೂಟ್ಸ್ ಖಂಡಿತ ಸಿಕ್ಕೇ ಸಿಗತ್ತೆ, ಒಳ್ಳೆ ಫಲ ದೊರಕೆ ದೊರಕತ್ತೆ. ಇನ್ನೆಷ್ಟೇ ವರ್ಷಗಳು ಕಳೆದ್ರೂ ಕೂಡ ನಮ್ಮ ದೇಸಿತನ, ನಮ್ಮೂರು, ನಮ್ಮ ಜನ ಅನ್ನೋ ಭಾವನೆ ಖಂಡಿತ ನಾವು ಬಿಟ್ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಅಲ್ಲಿಂದ ಒಂದು ಹೊರದೇಶದಿಂದ ಸಾಗರದಾಚೆಯಿಂದ ಬಂದು ಇಲ್ಲಿ ಸಿನಿಮಾ ನಿರ್ಮಾಣ ಮಾಡ್ತಿರುವಂಥದ್ದು ಒಂದು ವೇದಿಕೆಯನ್ನ ಮಾಡಿಕೊಡ್ತಿದ್ದಾರೆ. Naveen and team, keep rocking. ನವೀನ ರೀತಿಯ ಪ್ರಯತ್ನಗಳು ನಿಮ್ಮಿಂದ ಇನ್ನೂ ಹೆಚ್ಚೆಚ್ಚು ಆಗಲಿ ಎಂದೆನ್ನುತ್ತಾ
ಲೋ ನವೀನದಲ್ಲಿ ಕೆಲಸ ಮಾಡಿರೋ ಹುಡುಗರೆಲ್ಲ ಬನ್ನಿ, ಎಲ್ಲ ಬನ್ನಿ, ಮೇಲ್ ಬನ್ನಿ.
ಬನ್ನಿ ನಮ್ಮ ಕಂಪ್ಲೀಟ್ ಟೀಮ್.
ಅಭಿ, ಅಭಿ, ರಮೇಶ.
ಬೇಗ ಬಂದ್ರ ಅಭಿ ಅಟ್ಟಟೆ ಆ ಕೆಳಗಡೆ
ಅಟ್ಟಟ್ಟೆ ಓಕೆ. ಅಭಿಜಿತ್, ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಅಭಿಜಿತ್ ಬರಬೇಕು.
ಯಾರು? ಆಕರ್ಷ್
ಅನಾ ಖ್ಯಾತಿಯ ರಮೇಶ್ ಪಾಪಯ್ಯ,
ಆಕರ್ಷ್ ಆಕರ್ಷ್.
ನಂದನ್ ಸಜ್ಜು, ಅಕ್ಷತಾ ಪಾಂಡವಪುರ ಮೇಡಮ್
ಹಾ ಮೇಡಮ್ ಬನ್ನಿ ಬೇಗ, ನೀವೇ Costume designer.
ಬನ್ನಿ. Akshata Pandavapura ಅವ್ರು ಬರಬೇಕು. ಸುಗುಣ ಸರ್ ದಯಮಾಡಿ ಬರಬೇಕು.
ಕಾಸ್ಟಿಂಗು ರಘು
ನಮ್ಮ ಸಿನಿಮಾಗೆ ಕಾಸ್ಟ್ಯೂಮ್ ಡಿಸೈನ್ ಮಾಡಿರುವಂಥ ಅಕ್ಷತಾ ಪಾಂಡವಪುರ ಬರಬೇಕು.
ಹಂಗೆ ಕಾಸ್ಟಿಂಗುನು ಆ ಕಾಸ್ಟಿಂಗು ಮಾಡಿದ್ದಾರೆ, ಅದಕ್ಕೂ ಒದ್ದಾಡಿದ್ದಾರೆ, ಕಾಸ್ಟ್ಯೂಮ್ಗೂ ಒದ್ದಾಡಿದ್ದಾರೆ. ನೋಡೋಣ. ಅಕ್ಷತಾ ಮೇಡಮ್ ಬನ್ನಿ, ಒಂದೇ ಒಂದು ಫೋಟೋ.
ಒಂದು ಮೀಟಪ್ಪಲ್ಲಿ ಹೋದಾಗ ಅವ್ರನ್ನ ವೈಯಕ್ತಿಕವಾಗಿ ನಂಗೆ ಪರಿಚಯ ಆಗಿದ್ದು. ಆ, ಮೊನ್ನೆ ಮೊನ್ನೆ ಕಾಲ್ ಮಾಡಿ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಹೋದಾಗ ಏನೋ ಸ್ವಲ್ಪ ಮಾತಾಡೋಕ್ಕೆ ಶುರು ಮಾಡಿದ್ವಿ. ಆ, ಒಟ್ಟಲ್ಲಿ ಖುಷಿ ಆಯಿತು. ನಮ್ಮ ಮಂಡ್ಯ ಜಿಲ್ಲೆಯವರು, ಆ, ನಾವಿಬ್ಬರು ಕೂಡ ಒಂದು ಶೋನಲ್ಲಿ ರನ್ನರ್ ಅಪ್ ಕೂಡ, ಬಿಗ್ ಬಾಸ್ ಅಲ್ಲಿ ಅವರು ರನ್ನರ್ ಅಪ್ ಅಲ್ವಾ ನವೀನ್ ಅವರೇ? ಹೌದು. ಆ, ಆ, ಎಲ್ಲದಕ್ಕಿಂತ ಹೆಚ್ಚಾಗಿ ಆ, ಒಂದು ಹಳ್ಳಿ ಸೊಗಡಿಟ್ಕೊಂಡು ಹಾಡುಗಾರಿಕೆನ ಹಾಡಿಸಿದ್ದಾರೆ. ಭಾಳ ಖುಷಿ ಆಯಿತು ಹಾಡು ಕೇಳಿ. ಎಸ್ಪೆಷಲಿ ಸಾಂಗ್ ಸೆಕೆಂಡ್ ಹಾಫ್ ಅಂತೂ ನೆಕ್ಸ್ಟ್ ಲೆವೆಲ್, ತುಂಬ ಚೆನ್ನಾಗಿ ಹಾಡಿದ್ದಾರೆ. ಸಿನಿಮಾಗೆ ಒಳ್ಳೇದಾಗಲಿ, all the best, thank you.
Naveen, first of all, event start ಆಗಿದೆ ಒಂದು ಬಾಂಬ್ ಸಾಂಗ್ ಇಂದ ಸ್ಟಾರ್ಟ್ ಮಾಡಿದ್ರಿ. ಸೊ ತುಂಬಾ ಎನರ್ಜಿ ಇತ್ತು. ಈ ಮೂವಿನೂ ಹಂಗೆ ಇಡೀ ಇಡೀ ಎನರ್ಜಿಯಲ್ಲಿ ತುಂಬಾ ಚೆನ್ನಾಗಿ ಓಡ್ಲಿ ಅಂತ ಕೇಳ್ಕೊಂತೀನಿ. ಹಾಗೆ ಇಡೀ ತಂಡಕ್ಕೆ all the best, all the best for your future also. Thank you so much.